ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಚೇರಿಯನ್ನ ಉದ್ಘಾಟಿಸಿದ್ದಾರೆ ಅಂಜಿನಪ್ಪ ಪುಟ್ಟು. ಉದ್ಘಾಟನೆ ಬಳಿಕ ಮಾತನಾಡಿದ ಅವರು, ಬಹುದಿನಗಳ ಬೇಡಿಕೆಯ ನಂತರ ಶಿಡ್ಲಘಟ್ಟ ನಗರದ ಉಲ್ಲೂರುಪೇಟೆಯಲ್ಲಿ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘ ಡೈರಿ ಸ್ಥಾಪನೆಯಾಗಿದ್ದು, ಈ ಭಾಗದ ರೈತರು ಸಾಂಪ್ರದಾಯಿಕ ಕೃಷಿಯ ಜೊತೆಗೆ ರೈತರು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡು ಆರ್ಥಿಕವಾಗಿ ಬೆಳೆಯಲು ಮುಂದಾಗಬೇಕು ಹಾಗೂ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘವು ಮುಂದಿನ ದಿನಗಳಲ್ಲಿ ಎಲ್ಲಾ ಸಂಘಗಳಿಗೂ ಮಾದರಿಯಾಗುವಂತೆ ಅಭಿವೃದ್ಧಿಯಾಗಲಿ ಅಂತ ಎಸ್ಎನ್ ಕ್ರಿಯಾ ಟ್ರಸ್ಟ್ ಅಧ್ಯಕ್ಷ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಆಂಜನಪ್ಪ ಪುಟ್ಟು ಅವರು ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಪುರುಷೋತ್ತಮ್, ಉಪಾಧ್ಯಕ್ಷ ತೇಜಸ್, ಕಾಂಗ್ರೆಸ್ ಪಕ್ಷದ ಮುಖಂಡ ಕೆ ರಾಜ್ ಕುಮಾರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ C Venkatesh, M N S news Kannada, Gadlachinte.
ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದವೇದಾಂತವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಶ್ರೀಮಾನ್ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಮಂಗಳ.
ಆ, ನಗರ ಪ್ರದೇಶ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಒಂದು ಪ್ರಮುಖವಾದಂಥ ಒಂದು ಗ್ರಾಮ. ಈಗೆಲ್ಲ ನಗರೀಕರಣ ಆಗಿದೆ. ಅದರಲ್ಲೂ ಸಹ ಹಾಲು ಉತ್ಪಾದನೆ ಮಾಡೋಂಥ ರೈತರು ಇನ್ನೂ ಸಹ ಇಲ್ಲಿ ಉಳ್ಕೊಂಡು ಹೈನುಗಾರಿಕೆ ತೊಡಗಿಸ್ಕೊಂಡು ಜೀವನನ ಸಾಗಿಸ್ತಾ ಇರೋಂಥ ರೈತ ಕುಟುಂಬಗಳಿಗೆ ಇಲ್ಲೆಲ್ಲ ಡೈರಿ ಅವಶ್ಯಕತೆ ಇದೆ ಅಂತೇಳಿ ಮನಗಂಡು ಹಲವಾರು ಮುಖಂಡರ ಪ್ರಯತ್ನ ಶ್ರಮದಿಂದ ಇವತ್ತಿನ ದಿನ ಇಲ್ಲಿ ಆ, ಹಾಲಿನ ಡೈರಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಕಳೆದ ಹಲವಾರು ದಿನಗಳಿಂದ ಚುನಾವಣೆಯೂ ಸಹ ನಡೆದಿತ್ತು. ಆ, ಒಂದು ಹೊಸದಾಗಿ ಬಾಡಿನೂ ಸಹ ಆಗಿರ್ತದೆ. ಅದಕ್ಕೆ ಅಧ್ಯಕ್ಷರು ಪುರುಷೋತ್ತಮರು, ಉಪಾಧ್ಯಕ್ಷ ತೇಜಸ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿ, ಎಲ್ಲ ನಿರ್ದೇಶಕರುಗಳು ಒಟ್ಟಾಗಿ ಇಲ್ಲಿ ಕೆಲಸನ ಮಾಡಿ ಈ ಹಾಲು ಉತ್ಪಾದಕ ಸಂಘನ ಮುಂದಿನ ಅಭಿವೃದ್ಧಿ ಪಥದತ್ತ ತಗೊಂಡೋಗುವಂಥದ್ದು ಮತ್ತು ಎಲ್ಲ ಹಾಲಾಕಂಥ ರೈತರ ಒಂದು ಹಿತನ ಕಾಪಾಡೋಂಥ ಕೆಲಸನೂ ಸಹ ಅವರ ಜವಾಬ್ದಾರಿಯಾಗಿದ್ದು, ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿ ಈ ಸಂಘನ ಅಭಿವೃದ್ಧಿ ಪಡಿಸಲಿ ಅಂತೇಳಿ ನಾನು ಈ ಸುಸಂದರ್ಭದಲ್ಲಿ ಶುಭ ಹಾರೈಸಿ ಅವ್ರಿಗೆಲ್ರಿಗೂ ಸಹ ಒಳ್ಳೆಯದಾಗಲಿ. ರೈತರ ಹಿತದೃಷ್ಟಿಯಿಂದ ಸಂಘ ಇಲ್ಲಿ ಅವಶ್ಯಕತೆ ಆಗಿತ್ತು, ಅದು ಮುಂದುವರ್ಕೊಂಡು ಹೋಗಲಿ ಅಂತೇಳಿ ನಾನು ಅವ್ರಿಗೆಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ನೂತನವಾಗಿ ಹಾಲು ಉತ್ಪಾದಕರ ಸಂಘ ಉದ್ಘಾಟನೆ ಮಾಡಿದ್ರಿ. ಇದ್ರ ಉದ್ದೇಶ ಇಷ್ಟೇ, ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ತುಂಬ ಅಧಿಕವಾಗಿತ್ತು. ಆದರೂ ಕೂಡ ಇಲ್ಲಿ ಒಂದು ಹಾಲಿನ ಡೈರಿ ಕೊರತೆ ಇದೆ ಅಂತ ಮನಗೊಂಡಂಥ ನಮ್ಮೆಲ್ಲ ಸಮಾನ ಮನಸ್ಕರು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ ಆರೇಳು ತಿಂಗಳಿಂದ ಕೂಡ ಪ್ರಯತ್ನ ಮಾಡಿದ್ವಿ. ಆರೇಳು ತಿಂಗಳ ಹಿಂದ್ಗಡೆನೆ ಇಲ್ಲೊಂದು ಚುನಾವಣೆ ಮುಖಾಂತರ ಒಂದು ಬಾಡಿ ಇದಾಗಿ ಹಾಲಿನ ಡೈರಿ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವೆಲ್ಲ ಸಮಾನ ಮನಸ್ಕರು ನಮ್ಮೆಲ್ಲ ಆಡಳಿತ ಮಂಡಳಿಯ ಪರವಾಗಿ ಇವತ್ತು ಒಂದು ಡೈರಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆವಾಗಿ ಈ ಉದ್ಘಾಟನೆಗೆ ಜಾತ್ಯತೀತವಾಗಿ ಹಾಗೂ ರಾಜಕೀಯ ರಾಜಕೀಯಾತೀತವಾಗಿ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲ ಗಣ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ನಮ್ಗೆ ಹರಸಿ ಹೋಗ್ತಿದ್ದಾರೆ.
ಬೆಳಗ್ಗೆಯಿಂದ ಹಾಲು ಹೋಯ್ತು ಅಣ್ಣ ಇವತ್ತೇನು?
ಬೆಳಗ್ಗೆ ಇವತ್ತು ರೈತರ ಮುಖಾಂತರ ಹಾಲನ್ನು ಅಳ್ಕೊಂಡ್ವಿ. ಇವತ್ತು ನೂರ ಎಂಬತ್ತಾರು ಲೀಟರ್ ಹಾಲು ಸಂಗ್ರಹ ಆಗಿದೆ. ಇನ್ನೂ ಇದು ಹೆಚ್ಚಿನವಾಗಿ ಅಭಿವೃದ್ಧಿಯಾಗಿ ನಾವು ಡೈರಿ ಅಭಿವೃದ್ಧಿಯ ಪಥದತ್ತ ಹೋಗ್ಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಇಷ್ಟು ದಿನ ಎಲ್ಲಿ ಹೋಗ್ತಾ ಇದ್ರಿ ನಾಲ್ಕಕ್ಕೆ?
ಇಷ್ಟು ದಿವಸ ಇಲ್ಲಿನ ರೈತ ಬಾಂಧವರು ನಲ್ಲಿ ಮರದನಹಳ್ಳಿಗೆ ಮತ್ತು ವೀರಾಪುರಕ್ಕೆ, ಇಗ್ಲೂರಿಗೆ ಕೊಂಡೊಯ್ದು ಕೊಂಡೊಯ್ದು ಹೋಗ್ತಾ ಇದ್ರು. ಈಗ ಇಲ್ಲಿ ಡೈರಿ ಆಗಿರೋದ್ರಿಂದ ಇಲ್ಲಿನ ಎಲ್ಲ ರೈತರ ಜನಾಂಗಕ್ಕೆ ಒಂದು ಅನುಕೂಲ ಆಗಿದೆ. ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದಾರೆ.